ಅನ್ನದ ಒಟ್ಟಿಗೆ ತುಂಬಾ ಚೆನ್ನಾಗಾಗುವಂತಹ ಹಸಿಯಾಗಿರುವಂಥ ಸಾಸಿವೆಯನ್ನು ಬಳಸಿ ಸಾಸಿವೆಯನ್ನು ಹೇಗೆ ಮಾಡೋದು ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗತ್ತೆ ನೋಡಿ. ಈ ಥರ ಕೆಸುವನ್ನು ನಾವು ನೆಟ್ಟು ಮಾಡಬೇಕು ಅಂತ ಇರೋದಿಲ್ಲ. ಮಳೆಗಾಲ ಶುರುವಾದ ಕೂಡಲೇ ಈ ಥರ ಕೆಸುಗಳು ತನ್ನಿಂತಾನೇ ಚಿಗುರ್ಕೊಳ್ಳುತ್ತೆ, ನಂತರ ಬೇಸಿಗೆಗಾಲದಲ್ಲಿ ಸತ್ತೋಗ್ಬಿಡತ್ತೆ. ಈ ಮಳೆಗಾಲದಲ್ಲಿ ಚಿಗುರುವಂಥ ಈ ಥರ ಕೆಸುವಿನ ಬುಡದಲ್ಲಿ ಈ ಥರ ಬೀಳುಗಳು, ಅದರ ಬೇರು ಈ ಥರ ಹರಡ್ಕೊಂಡಿರುತ್ತೆ, ಉದ್ದವಾಗಿರುವಂಥದ್ದು ನೋಡಿ. ನೋಡಿ, ಇಷ್ಟು ದಪ್ಪವಾಗಿರ್ತದೆ, ಉದ್ದವಾಗಿರ್ತದೆ. ನೋಡಿ, ಇಲ್ಲಿಂದ ಅದು ಆ ಕಡೆವರೆಗೆ ಹೋಗಿದೆ. ಮಣ್ಣಲ್ಲಿ ಸ್ವಲ್ಪ ಇರ್ತದೆ, ಸ್ವಲ್ಪ ಮೇಲ್ಗಡೆ ಕಾಣಿಸುತ್ತೆ. ಅದನ್ನು ನಾವು ಈ ಥರ ಸರಿಯಾಗಿ ತೆಕ್ಕೊಳ್ಬೇಕು. ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಅನುಭವ ಕಿಚನ್ಗೆ ಸ್ವಾಗತ. ನಿಮಗೆ ನನ್ನ ವಿಡಿಯೋಗಳು ಇಷ್ಟ ಆಯಿತು ಅಂತಂದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ನೋಡಿ, ಈ ಥರ ಇಷ್ಟು ಉದ್ದವಾಗಿರುವುದನ್ನು ನಾನು ಕಿತ್ತು ತೆಗಿತಾ ಇದ್ದೀನಿ. ನಾನು ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ನಾವು ಒಂದೇ ಬೀಳನ್ನು ತಂದು ಕೊಡ್ತಾ ಇದ್ದೀನಿ. ಇದರಿಂದ ಪಲ್ಯವನ್ನು ಸಹಿತ ಮಾಡ್ಕೊಳ್ಬಹುದು, ನಂತರ ಮೊಸರು ಬಜ್ಜಿಯನ್ನು ಮಾಡ್ಕೊಳ್ಬಹುದು. ನೋಡಿ ಎಷ್ಟು ಉದ್ದವಾಗಿದೆ ಅಂತ. ಇದು ತುಂಬಾ ಮಣ್ಣಾಗಿದೆ, ಇದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು ನಾವು. ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ಳಿ, ಯಾಕಂದರೆ ಇದರ ಮೇಲ್ಗಡೆ ಮಣ್ಣು ತುಂಬಾ ಇರುತ್ತೆ. ತೊಳೆದು ತಂದಿರುವಂಥ ಈ ಬೀಳನ್ನು ಈಳಿಗೆಯ ಮಣೆಯ ಸಹಾಯದಿಂದನೇ ನಾನು ಮೇಲ್ಗಡೆ ಇರುವಂಥ ನಾರನ್ನು ತೆಕ್ಕೊಳ್ತಾ ಇದ್ದೀನಿ. ಮೇಲಿನ ಭಾಗದಲ್ಲಿ ನಾರಿರ್ತದೆ, ಇದನ್ನು ತೆಕ್ಕೊಳ್ಬೇಕು. ಇದು ಬಾಯಿಗೆ ಸಿಗತ್ತೆ ಇದು ತೆಕ್ಕೊಳ್ಳದೇ ಇದ್ದರೆ. ಕೆಲವೊಬ್ಬರಿಗೆ ಇದು ಕೈ ತುರ್ಸತ್ತೆ ಈ ಥರ ಮಾಡಿದ್ರೆ. ಸ್ವಲ್ಪ ಹುಳಿಯನ್ನು ಹಚ್ಚಿಬಿಟ್ಟು ನೀವು ಈ ಥರ ಮಾಡಿ ಕೈ ತುರ್ಸೋದಿಲ್ಲ. ನೋಡಿ, ನಾನು ಯಾವ ಥರ ತೋರಿಸ್ತಾ ಇದ್ದೀನೋ ಇದೇ ಥರ ಈ ದಂಟನ್ನು ಹಿಡ್ಕೊಂಡು ಎಲ್ಲ ಕಡೆಯೂ ಆ ಕಡೆ ಈ ಕಡೆ ಎಳಿಬೇಕು ಚೆನ್ನಾಗಿ. ನೋಡಿ, ಸಿಪ್ಪೆ ಹೇಗೆ ಸುಲಿತಾ ಇದೆ ಅಂತ. ಈ ಥರ ಇಡೀ ಬೀಳನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಷ್ಟೊಂದು ಮೇಲ್ಗಡೆ ನಾರುಗಳು ಬಂತು ಅಂತ. ಈ ಥರ ಸಾಸಿವೆಯನ್ನು ನಮಗೆ ಸ್ವಲ್ಪ ಥಂಡಿ ಆದಾಗ ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ಯಾಕಂದರೆ ನಾವು ಹಸಿ ಸಾಸಿವೆಯನ್ನು ಇದಕ್ಕೆ ಯೂಸ್ ಮಾಡೋದ್ರಿಂದ ಸಾಸಿವೆ ಸ್ವಲ್ಪ ಉಷ್ಣ ಅಂತ ಹೇಳ್ತಾರೆ. ನೋಡಿ, ಅಷ್ಟು ನಾರುಗಳು ಹೇಗೆ ಬಿಟ್ಕೊಳ್ತು ಅಂತ. ಬಿಡಿಸಿಟ್ಟಿರುವಂಥ ಈ ಕೆಸುವಿನ ಬೀಳನ್ನು ನಾವು ಈ ಥರ ಸಣ್ಣದಾಗಿ ಹೆಚ್ಕೊಳ್ಬೇಕು. ನಾನಿಲ್ಲಿ ಸ್ವಲ್ಪನೇ ಮಾಡ್ತಿರೋದ್ರಿಂದ ತಂದಿರುವಂಥ ಬೀಳಲ್ಲೂ ಅರ್ಧ ಬೀಳನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ.
ಒಂದು ಸಣ್ಣದಾಗಿರುವಂಥ ಬೀಳಿತ್ತು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ತೊಳ್ಕೊಳ್ಬೇಕು. ತೊಳೆದಾದಮೇಲೆ ಇದಕ್ಕೆ ಮತ್ತೊಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮೊದಲೇ ಉಪ್ಪು ಹುಳಿಯನ್ನು ಹಾಕಿ ಬೇಯಿಸಲಿಕ್ಕೆ ಇಡಬೇಕು. ಯಾಕಂದರೆ ಇದಕ್ಕೆ ಉಪ್ಪು ಹುಳಿಯನ್ನು ಹಾಕದೇ ಬೇಯಿಸಿದ್ರೆ ಬಾಯಿ ತುರ್ಸತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ನಂತರ ಹುಳಿಗೋಸ್ಕರ ನೀವು ಹುಣಸೆಹಣ್ಣನ್ನು ಹಾಕ್ಕೊಳ್ಬೋದು, ಇಲ್ಲ ಲಿಂಬುವನ್ನು ಹಿಂಡ್ಕೊಳ್ಬೋದು. ನಾನಿಲ್ಲಿ ವಾಟೆ ಪುಡಿ ಇದೆ, ಅದನ್ನು ಹಾಕ್ತಾಯಿದ್ದೀನಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು. ಈ ಕೆಸುವಿನ ಬೀಳನ್ನು ಒಲೆಯ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಒಂದು ಐದು ನಿಮಿಷಗಳ ಕಾಲದಲ್ಲಿ ಇದು ಬೆಂದೋಗ್ಬಿಡತ್ತೆ. ನೋಡಿ, ಮುಟ್ಟಿದ್ರೆ ಈ ಥರ ಮೆತ್ತಗಾಗಿ ಆಗಬೇಕು, ಇಲ್ಲ ಅಂದರೆ ಬಾಯಿ ತುರ್ಸತ್ತೆ. ಇಷ್ಟು ಸಾಫ್ಟಾಗಿ ಇದು ಬೆಂದಿರಬೇಕು. ಒಲೆಯನ್ನು ಆಫ್ ಮಾಡಿಬಿಟ್ಟು ಇದನ್ನು ನಾವು ತಣ್ಣೀರಿನಿಂದ ಚೆನ್ನಾಗಿ ತೊಳ್ಕೊಳ್ಬೇಕು. ಒಂದು ಮಿಕ್ಸರ್ ಜಾರಿಗೆ ನಾನು ಒಂದು ಅರ್ಧ ಹಿಡಿ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಜನರಿಗೆ ಮಾಡ್ತಾ ಇದ್ದೀರಾ ನೋಡಿಕೊಂಡು ತೆಂಗಿನ ತುರಿಯನ್ನು ಹಾಕ್ಕೊಳ್ಳಿ. ನಂತರ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಐದು ಗಾಂಧಾರಿ ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಗಾಂಧಾರಿ ಮೆಣಸು ಇಲ್ಲ ಅಂತಂದರೆ ಖಾರವಾಗಿರುವಂಥ ಹಸಿ ಮೆಣಸನ್ನು ಹಾಕ್ಕೊಳ್ಬೋದು. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನವನ್ನು ಹಾಕಿ ನಯವಾಗಿ ರುಬ್ಕೊಳ್ಬೇಕು. ಈ ರುಬ್ಬಿಟ್ಟಿರುವಂಥ ಮಿಶ್ರಣವನ್ನು ನಾವು ಏನು ತೊಳೆದು ಇಟ್ಕೊಂಡಿದ್ದೀವಲ್ಲ ಕೆಸುವಿನ ಬೀಳಿನ ಹೋಳುಗಳಿಗೆ ಸೇರಿಸ್ಕೊಳ್ಬೇಕು. ಇದು ಬಿಸಿ ಇರುವಾಗ ಸೇರಿಸಬಾರ್ದು. ನಂತರ ಅದರಲ್ಲಿ ಉಪ್ಪು ಮತ್ತು ನಾವು ಏನು ಹುಳಿಯನ್ನು ಹಾಕಿ ಬೇಯಿಸಿದ್ದೀವಲ್ಲ ಅದನ್ನು ಪೂರ್ತಿಯಾಗಿ ತೆಕ್ಕೊಳ್ಬೇಕು ತೊಳೆದು. ಅದಕ್ಕೆ ನಾವು ರುಬ್ಬಿಟ್ಟಿರುವಂಥ ಈ ಮಿಶ್ರಣವನ್ನು ಹಾಕ್ಕೊಳ್ಬೇಕು. ನಾವು ಬೇಯಿಸಲಿಕ್ಕೆ ಹಾಕಿರುವಂಥ ಉಪ್ಪನ್ನು ನಾವು ತೊಳೆದು ತೆಗೆದಿರೋದ್ರಿಂದ ಈಗ ಮತ್ತೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನಂತರ ಒಂದು ಎರಡರಿಂದ ಮೂರು ಹುಟ್ಟಾಗುವಷ್ಟು ಸ್ವಲ್ಪ ಹುಳಿಯಾಗಿರುವಂಥ ಮೊಸರನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಇದು ಸ್ವಲ್ಪ ಖಾರ ಮತ್ತು ಹುಳಿಯಾಗಿ ಆಗತ್ತೆ, ಅದಕ್ಕೋಸ್ಕರ ನಾವು ಸ್ವಲ್ಪ ಹುಳಿಯಾಗಿರುವಂಥ ಮೊಸರನ್ನೇ ತಗೊಳ್ಬೇಕು. ಕಡದಿರುವಂಥ ಮಜ್ಜಿಗೆ ಇದ್ದರೆ ಹಾಕ್ಕೊಳ್ಬೋದು, ಆದರೆ ಅಷ್ಟೊಂದು ಚೆನ್ನಾಗಿ ಆಗಲ್ಲ. ಮೊಸರಿದ್ದರೆ ಮೊಸರನ್ನೇ ಹಾಕ್ಕೊಳ್ಳಿ. ಕಡ್ದಿರುವಂಥ ಮಜ್ಜಿಗೆ ಹಾಕಿದ್ರೆ ತೆಳುವಾಗಿಬಿಡತ್ತೆ, ಇದು ಸ್ವಲ್ಪ ದಪ್ಪವಾಗಿ ಆಗಬೇಕು. ತುಂಬಾ ನೀರನ್ನು ಸೇರಿಸ್ಕೊಳ್ಬೇಡಿ. ನೋಡಿ, ಈ ಹದಕ್ಕೆ ಇದ್ದರೆ ಸರಿಯಾಗತ್ತೆ. ನೋಡಿ, ರೆಡಿ ಆಯಿತು ಕೆಸುವಿನ ಬೀಳಿನ ಸಾಸಿವೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.